ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ಗಣಿತ ವಿಷಯದ ಭಾಗ 2ರಲ್ಲಿ ಅಧ್ಯಾಯ 9 ಅಂಕಿ ಅಂಶಗಳ ನಿರ್ವಹಣೆ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 9.1ರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಅಂಕಿ ಅಂಶಗಳು ಅಂದ್ರೆ ಕೆಲವು ನಿರ್ದಿಷ್ಟ ಮಾಹಿತಿ ನೀಡೋದಕ್ಕೆ ಒಟ್ಟು ಮಾಡಿರ್ತಕ್ಕಂತಹ ಸಂಖ್ಯೆಗಳ ಸಂಗ್ರಹವನ್ನ ನಾವು ಅಂಕಿ ಅಂಶಗಳು ಅಂತ ಹೇಳ್ತೀವಿ. ಗಮನಿಸಿ ಮಕ್ಕಳೇ, ಅಭ್ಯಾಸ 9.1. ಒಂದು ಗಣಿತದ ಪರೀಕ್ಷೆಯಲ್ಲಿ ಒಂದು ತರಗತಿಯ 40 ವಿದ್ಯಾರ್ಥಿಗಳು ಪಡೆದ ಅಂಕಗಳನ್ನು ಕೊಟ್ಟಿದೆ. ಈ ಅಂಕಗಳನ್ನು ಎಣಿಕೆ ಗುರುತುಗಳ ಸಹಾಯದಿಂದ ಒಂದು ಕೋಷ್ಟಕ ತಯಾರಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ ಮಕ್ಕಳೇ, ಒಂದು ತರಗತಿಯಲ್ಲಿ 40 ವಿದ್ಯಾರ್ಥಿಗಳಿದ್ದಾರೆ ಮಕ್ಕಳೇ. ಆ 40 ವಿದ್ಯಾರ್ಥಿಗಳು ತೆಗೆದಿರ್ತಕ್ಕಂತಹ ಅಂಕಗಳು ಇಲ್ಲಿವೆ. ಇವುಗಳನ್ನು ನೀವು ಒಂದು ಕೋಷ್ಟಕ ತಯಾರಿಸ್ಬಿಟ್ಟು ಬರೀಬೇಕು ಮಕ್ಕಳೇ. ಅದು ಹೇಗೆ ಅಂತ ನೋಡೋಣ. ಈ ರೀತಿ ಕೋಷ್ಟಕವನ್ನು ತಯಾರಿಸ್ಕೊಳ್ಳಿ. ಅದರಲ್ಲಿ ಒಂದು ಭಾಗದಲ್ಲಿ ಅಂಕಗಳು, ಇನ್ನೊಂದು ಭಾಗದಲ್ಲಿ ಎಣಿಕೆ ಗುರುತುಗಳು, ಇನ್ನೊಂದು ಭಾಗದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಅಂತ ಬರೆಯಿರಿ ಮಕ್ಕಳೇ. 1ರಿಂದ 9ರವರೆಗೆ ಅಂಕಿಗಳನ್ನು ಬರ್ಕೊಳ್ಳಿ. ಅದರಲ್ಲಿ ಒಂದು ಅಂಕವನ್ನು ಎಷ್ಟು ಜನ ತೆಗೆದುಕೊಂಡಿದ್ದಾರೆ ಅಂತ ಗಮನಿಸಿ. 1, 2.
ಎಣಿಕೆ ಗುರುತುಗಳಲ್ಲಿ ಎರಡು ಗೆರೆಗಳನ್ನು ಹಾಕಿ ಮಕ್ಕಳೇ.
ಒಂದು ಅಂಕ ತೆಗೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ 2. 2 ಅಂಕಗಳನ್ನು ಎಷ್ಟು ಜನ ತೆಗೆದುಕೊಂಡಿದ್ದಾರೆ ಅಂತ ನೋಡಿ ಮಕ್ಕಳೇ. 1, 2, 3, 3 ಜನ ವಿದ್ಯಾರ್ಥಿಗಳು. ಹಾಗಾಗಿ 3 ಗೆರೆಗಳನ್ನು ಹಾಕಿ ಮಕ್ಕಳೇ. ವಿದ್ಯಾರ್ಥಿಗಳ ಸಂಖ್ಯೆ 3. 3 ಅಂಕಗಳನ್ನು ಎಷ್ಟು ಜನ ತೆಗೆದುಕೊಂಡಿದ್ದಾರೆ ಅಂತ ನೋಡಿ ಮಕ್ಕಳೇ. 1, 2, 3.
ಮೂರು ಜನ ವಿದ್ಯಾರ್ಥಿಗಳು ತೆಗೆದುಕೊಂಡಿದ್ದಾರೆ.
ನೋಡಿ, 3 ಗೆರೆಗಳನ್ನು ಹಾಕಿ. ವಿದ್ಯಾರ್ಥಿಗಳ ಸಂಖ್ಯೆ 3. 4 ಅಂಕಗಳನ್ನು ಎಷ್ಟು ಜನ ತೆಗೆದುಕೊಂಡಿದ್ದಾರೆ ಅಂತ ನೋಡಿ ಮಕ್ಕಳೇ. 1, 2, 3, 4, 5, 6, 7. 1, 2, 3, 4, 5 ಅಂದರೆ ಈ ರೀತಿ ಕ್ರಾಸಲ್ಲಿ ಗೆರೆಯನ್ನು ಹಾಕಬೇಕಿದು 5 ಮಕ್ಕಳೇ. ನಂತರ 2 ಗೆರೆಗಳು, 5, 6, 7. 4 ಅಂಕಗಳನ್ನು ತೆಗೆದುಕೊಂಡಂತಹ ವಿದ್ಯಾರ್ಥಿಗಳ ಸಂಖ್ಯೆ 7. ನಂತರ 5 ಅಂಕಗಳನ್ನು ಎಷ್ಟು ಜನ ತೆಗೆದುಕೊಂಡಿದ್ದಾರೆ ನೋಡಿ. 1, 2, 3, 4, 5, 6. 6 ಜನ ವಿದ್ಯಾರ್ಥಿಗಳು ಮಕ್ಕಳೇ. ನೋಡಿ, ಈ ರೀತಿಯಲ್ಲಿ ಬರೆಯಿರಿ ಮಕ್ಕಳೇ. 1, 2, 3, 4, 5 ಅಂದರೆ ಈ ರೀತಿ ಅಡ್ಡಗೆರೆಯನ್ನು ಹಾಕಬೇಕು. 5 ನಂತರ 1, 6 ಜನ ವಿದ್ಯಾರ್ಥಿಗಳು 5 ಅಂಕಗಳನ್ನು ತೆಗೆದುಕೊಂಡಿದ್ದಾರೆ. ನಂತರ 6 ಅಂಕಗಳನ್ನು ಎಷ್ಟು ಜನ ತೆಗೆದುಕೊಂಡಿದ್ದಾರೆ ನೋಡಿ ಮಕ್ಕಳೇ. 1, 2, 3, 4, 5, 6, 7. 6 ಅಂಕಗಳನ್ನು 7 ಜನ ವಿದ್ಯಾರ್ಥಿಗಳು ತೆಗೆದುಕೊಂಡಿದ್ದಾರೆ ಮಕ್ಕಳೇ. ನಂತರ 7 ಅಂಕಗಳನ್ನು ಎಷ್ಟು ಜನ ತೆಗೆದುಕೊಂಡಿದ್ದಾರೆ ನೋಡಿ. 1, 2, 3, 4, 5, 5 ಜನ ವಿದ್ಯಾರ್ಥಿಗಳು. 7 ಅಂಕಗಳನ್ನು 5 ಜನ ವಿದ್ಯಾರ್ಥಿಗಳು ತೆಗೆದುಕೊಂಡಿದ್ದಾರೆ. 8 ಅಂಕಗಳನ್ನು ಎಷ್ಟು ಜನ ತೆಗೆದುಕೊಂಡಿದ್ದಾರೆ ನೋಡಿ ಮಕ್ಕಳೇ. 1, 2, 3, 4, 4 ಜನ ವಿದ್ಯಾರ್ಥಿಗಳು. 4 ಗೆರೆಗಳನ್ನು ಹಾಕಿ ಇಲ್ಲಿ 4 ಅಂತ ಬರೆಯಿರಿ.
9 ಅಂಕಗಳನ್ನು ಎಷ್ಟು ಜನ ತೆಗೆದುಕೊಂಡಿದ್ದಾರೆ ಅಂತ ಗಮನಿಸಿ.
2, 3. ನೋಡಿ ಮಕ್ಕಳೇ, 9 ಅಂಕಗಳನ್ನು 3 ಜನ ವಿದ್ಯಾರ್ಥಿಗಳು ತೆಗೆದುಕೊಂಡಿದ್ದಾರೆ. ಈ ರೀತಿ ನೀವು ಕೋಷ್ಟಕವನ್ನು ತಯಾರಿಸ್ಕೊಳ್ಳಿ ಮಕ್ಕಳೇ.
ಎ ಪ್ರಶ್ನೆಯನ್ನು ಗಮನಿಸಿ.
ಎಷ್ಟು ವಿದ್ಯಾರ್ಥಿಗಳು 7 ಮತ್ತು 7ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾರೆ ಅಂತ ಪ್ರಶ್ನೆ ಇದೆ. 7 ಮತ್ತು 7ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದವರು ಎಷ್ಟು ಜನ ವಿದ್ಯಾರ್ಥಿಗಳು ಮಕ್ಕಳೇ? ನೋಡಿ, 7 ಅಂಕಗಳನ್ನು ಪಡೆದವರು 5 ಜನ, 7ಕ್ಕಿಂತ ಹೆಚ್ಚಿಗೆ ಪಡೆದವರು 8 ಅಂಕಗಳನ್ನ ಪಡೆದವರು 4 ಜನ, 9 ಅಂಕಗಳನ್ನ ಪಡೆದವರು 3 ಜನ. 5 + 4 + 3 ಮಾಡಬೇಕು ಮಕ್ಕಳೇ. ಅಂದರೆ ಎಷ್ಟಾಗುತ್ತೆ? 12 ಜನ ಆಗುತ್ತೆ ಮಕ್ಕಳೇ. 5 + 4 + 3 12 ಆಗುತ್ತೆ. 12 ವಿದ್ಯಾರ್ಥಿಗಳು 7 ಮತ್ತು 7ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾರೆ. ನಂತರ ಪ್ರಶ್ನೆ ಬಿ ನೋಡಿ ಮಕ್ಕಳೇ, 4ಕ್ಕಿಂತ ಕಡಿಮೆ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ ಕೇಳಿದ್ದಾರೆ.
4ಕ್ಕಿಂತ ಕಡಿಮೆ ಅಂಕಗಳನ್ನು ಪಡೆದವರು
3 + 3 + 2. 4ಕ್ಕಿಂತ ಕಡಿಮೆ ಅಂದರೆ 3, 2, 1 ಅಂಕಗಳನ್ನು ಪಡೆದವರಲ್ವಾ? 4ಕ್ಕಿಂತ ಕಡಿಮೆ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ 8. 8 ಯಾಕೆಂದರೆ 2 + 3 + 3 ಇವರು 4ಕ್ಕಿಂತ ಕಡಿಮೆ ಅಂಕಗಳನ್ನು ಪಡೆದಿದ್ದಾರೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಅದೇ ರೀತಿ ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 4ನೇ ತರಗತಿಯ 30 ವಿದ್ಯಾರ್ಥಿಗಳ ಸಿಹಿ ತಿಂಡಿಗಳ ಆಯ್ಕೆ ಈ ಕೆಳಗಿನಂತಿದೆ. ನೋಡಿ ಮಕ್ಕಳೇ, ಇಲ್ಲೂ ಸಹ ನೀವು ಕೋಷ್ಟಕವನ್ನ ತಯಾರಿಸಬೇಕಾಗುತ್ತೆ. ಪ್ರಶ್ನೆ ಎ ನೋಡಿ, ಈ ಮೇಲಿನ ಸಿಹಿ ತಿಂಡಿಗಳ ಹೆಸರನ್ನು ಎಣಿಕೆ ಗುರುತುಗಳ ಸಹಾಯದಿಂದ ಒಂದು ಕೋಷ್ಟಕದಲ್ಲಿ ಜೋಡಿಸಿ ಅಂತ ಕೊಟ್ಟಿದ್ದಾರೆ. ನೀವಿಲ್ಲಿ ಕೋಷ್ಟಕವನ್ನ ತಯಾರು ಮಾಡಬೇಕು. ನೋಡಿ ಮಕ್ಕಳೇ, ಕೋಷ್ಟಕ ಈ ರೀತಿ ಇರಬೇಕು. ಸಿಹಿ ತಿಂಡಿಗಳನ್ನ ಬರಿಬೇಕು ಮಕ್ಕಳೇ. ಮೊದಲು ಲಾಡು, ಬರ್ಫಿ, ಜಿಲೇಬಿ, ರಸಗುಲ್ಲ, ನಂತರ ಎಣಿಕೆ ಗುರುತುಗಳು, ನಂತರ ಇಷ್ಟಪಡುವ ವಿದ್ಯಾರ್ಥಿಗಳ ಸಂಖ್ಯೆ. ನೋಡಿ ಮಕ್ಕಳೇ, ಲಾಡುವನ್ನ ಎಷ್ಟು ಜನ ವಿದ್ಯಾರ್ಥಿಗಳು ಇಷ್ಟಪಡ್ತಾರೆ ಮಕ್ಕಳೇ ಗಮನಿಸಿ ನೋಡಿ. 1, 2, 3, 4, 5, 6, 7, 8, 9, 10, 11. 11 ಜನ ವಿದ್ಯಾರ್ಥಿಗಳು ಲಾಡುವನ್ನ ಇಷ್ಟಪಡ್ತಾರೆ ಮಕ್ಕಳೇ. ನಂತರ ಬರ್ಫಿಯನ್ನ ಎಷ್ಟು ಜನ ವಿದ್ಯಾರ್ಥಿಗಳು ಇಷ್ಟಪಡ್ತಾರೆ ಅಂತ ನೋಡಿ. 1, 2, 3. 3 ಜನ ವಿದ್ಯಾರ್ಥಿಗಳು ಬರ್ಫಿಯನ್ನ ಇಷ್ಟಪಡ್ತಾರೆ. ನಂತರ ಜಿಲೇಬಿಯನ್ನ ಎಷ್ಟು ಜನ ವಿದ್ಯಾರ್ಥಿಗಳು ಇಷ್ಟಪಡ್ತಾರೆ ಅಂತ ಗಮನಿಸಿ ಮಕ್ಕಳೇ. ನೋಡಿ, 1, 2, 3, 4, 5, 6, 7. 7 ಜನ ವಿದ್ಯಾರ್ಥಿಗಳು ಜಿಲೇಬಿಯನ್ನ ಇಷ್ಟಪಡ್ತಾರೆ. ನಂತರ ರಸಗುಲ್ಲವನ್ನ ಎಷ್ಟು ಜನ ವಿದ್ಯಾರ್ಥಿಗಳು ಇಷ್ಟಪಡ್ತಾರೆ ನೋಡಿ ಮಕ್ಕಳೇ. 1, 2, 3, 4, 5, 6, 7, 8, 9. ರಸಗುಲ್ಲವನ್ನು ಇಷ್ಟಪಡ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ 9. ಯಾವ ಬಗೆಯ ಸಿಹಿ ತಿಂಡಿಯನ್ನು ಹೆಚ್ಚು ವಿದ್ಯಾರ್ಥಿಗಳು ಬಯಸುತ್ತಾರೆ ಅಂತ ಇದೆ. ಹೆಚ್ಚಿನ ವಿದ್ಯಾರ್ಥಿಗಳು ಇಷ್ಟಪಡ್ತಕ್ಕಂತಹ ತಿಂಡಿ ಯಾವುದು ಮಕ್ಕಳೇ? ಹೆಚ್ಚಿನ ವಿದ್ಯಾರ್ಥಿಗಳು ಇಷ್ಟಪಡ್ತಕ್ಕಂತಹ ತಿಂಡಿ ಲಾಡು ಮಕ್ಕಳೇ. ನೋಡಿ, 11 ಜನ ವಿದ್ಯಾರ್ಥಿಗಳು ಲಾಡುವನ್ನ ಇಷ್ಟಪಡ್ತಾರೆ. ಲಾಡು ಸಿಹಿ ತಿಂಡಿಯನ್ನು ಹೆಚ್ಚು ವಿದ್ಯಾರ್ಥಿಗಳು ಬಯಸುತ್ತಾರೆ. ನಂತರ ಪ್ರಶ್ನೆ 3 ಗಮನಿಸಿ ಮಕ್ಕಳೇ. 6 ಮುಖಗಳಿರುವ ಒಂದು ದಾಳವನ್ನು ಕೆಥರಿನ್ 40 ಬಾರಿ ಉರುಳಿಸಿದಾಗ ಆ ದಾಳವು ತೋರಿಸಿದ ಮುಖ ಸಂಖ್ಯೆಯನ್ನು ಈ ಕೆಳಗೆ ಕೊಟ್ಟಿದೆ. ದಾಳವನ್ನು ಉರುಳಿಸಿದಾಗ ಯಾವ ಯಾವ ಸಂಖ್ಯೆಗಳು ಬರ್ತಾವಲ್ವ, ಆ ಸಂಖ್ಯೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಈ ಅಂಕಿ ಅಂಶಗಳಿಗೆ ಎಣಿಕೆ ಗುರುತುಗಳ ಸಹಾಯದಿಂದ ಒಂದು ಕೋಷ್ಟಕವನ್ನು ತಯಾರಿಸಿ ಈ ಮುಂದಿನವುಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ ಮಕ್ಕಳೇ, ಈ ರೀತಿ ಕೋಷ್ಟಕವನ್ನು ಬರ್ಕೊಳ್ಳಿ. ದಾಳದ ಮೇಲಿನ ಸಂಖ್ಯೆ, ಎಣಿಕೆ ಗುರುತುಗಳು, ಬಂದಿರುವ ಸಂಖ್ಯೆಗಳು. ನೋಡಿ ಮಕ್ಕಳೇ, ಈ ಕೋಷ್ಟಕವನ್ನು ಗಮನಿಸಿ ನೀವು ಸಹ. ದಾಳದ ಮೇಲಿನ ಸಂಖ್ಯೆ 1 ಎಷ್ಟು ಬಾರಿ ಬಂದಿದೆ ಮಕ್ಕಳೇ? ನೋಡಿ, 1, 2, 3, 4, 5, 6, 7. 7 ಬಾರಿ ಬಂದಿದೆ ಮಕ್ಕಳೇ. ದಾಳದ ಮೇಲಿನ ಸಂಖ್ಯೆ 1 7 ಬಾರಿ ಬಂದಿದೆ ಮಕ್ಕಳೇ. ನಂತರ 2 ಮಕ್ಕಳೇ, 2 ಎಷ್ಟು ಬಾರಿ ಬಂದಿದೆ ನೋಡಿ, 1, 2, 3, 4, 5, 6. 2 6 ಬಾರಿ ಬಂದಿದೆ ಮಕ್ಕಳೇ. ನೋಡಿ, ಈ ರೀತಿ ಎಣಿಕೆ ಗುರುತುಗಳಲ್ಲಿ ನೀವು ಈ ರೀತಿ ಗೆರೆಗಳನ್ನು ಹಾಕಬೇಕು ಮಕ್ಕಳೇ. ನಂತರದಲ್ಲಿ ಸಂಖ್ಯೆಗಳನ್ನು ಬರಿಬೇಕು 6 ಬಾರಿ. ನಂತರ ದಾಳದ ಮೇಲಿನ ಸಂಖ್ಯೆ 3 ಮಕ್ಕಳೇ, ಎಷ್ಟು ಬಾರಿ ಬಂದಿದೆ ಮಕ್ಕಳೇ? 1, 2, 3, 4, 5. 5 ಬಾರಿ ಬಂದಿದೆ ಮಕ್ಕಳೇ. ನಂತರ ದಾಳದ ಮೇಲಿನ ಸಂಖ್ಯೆ 4 ಮಕ್ಕಳೇ, 4 ಎಷ್ಟು ಬಾರಿ ಬಂದಿದೆ ನೋಡಿ, 1, 2, 3, 4. 4 ಬಾರಿ ಬಂದಿದೆ ಮಕ್ಕಳೇ. ದಾಳದ ಮೇಲಿನ ಸಂಖ್ಯೆ 4, 4 ಬಾರಿ ಬಂದಿದೆ. ನಂತರ ದಾಳದ ಮೇಲಿನ ಸಂಖ್ಯೆ 5 ಮಕ್ಕಳೇ, 5 ಎಷ್ಟು ಬಾರಿ ಬಂದಿದೆ ನೋಡಿ, 1, 2, 3, 4, 5, 6, 7, 8, 9, 10, 11, 5, 11 ಬಾರಿ ಬಂದಿದೆ ಮಕ್ಕಳೇ. ನೋಡಿ, ಈ ರೀತಿಯಲ್ಲಿ ಬರಿಬೇಕು. 1, 2, 3, 4 ಈ ರೀತಿ ಹಾಕಿದರೆ 5, 6, 7, 8, 9, ನಂತರ ಅಡ್ಡಗೆರೆ 10, ನಂತರ 1, 11,
11 ಬಾರಿ ಬಂದಿದೆ.
ನಂತರ 6, ದಾಳದ ಮೇಲಿನ ಸಂಖ್ಯೆ 6 ಮಕ್ಕಳೇ. 6 ಎಷ್ಟು ಬಾರಿ ಬಂದಿದೆ? 1, 2, 3, 4, 5, 6, 7. ದಾಳದ ಮೇಲಿನ ಸಂಖ್ಯೆ 6, 7 ಬಾರಿ ಬಂದಿದೆ. ಈ ರೀತಿ ನೀವು ಸಹ ಕೋಷ್ಟಕವನ್ನು ರಚಿಸಿ ಮಕ್ಕಳೇ. ಅತಿ ಕಡಿಮೆ ಬಾರಿ ಪುನರಾವರ್ತನೆಯಾಗಿರುವ ಸಂಖ್ಯೆ ಅಂತ ಕೇಳಿದರೆ ನೋಡಿ ಮಕ್ಕಳೇ, ಈ ಕೋಷ್ಟಕವನ್ನು ಗಮನಿಸಿ. ಅತಿ ಕಡಿಮೆ ಬಾರಿ ಪುನರಾವರ್ತನೆಯಾಗಿರುವ ಸಂಖ್ಯೆ ಯಾವುದು ಮಕ್ಕಳೇ? 4 ಅಲ್ವಾ? ದಾಳದ ಮೇಲಿನ ಸಂಖ್ಯೆ 4, 4 ಬಾರಿ ಮಾತ್ರ ಪುನರಾವರ್ತನೆ ಆಗಿದೆ. ನಂತರ ಬಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರುವ ಸಂಖ್ಯೆ ಅಂತ ಕೇಳಿದರೆ ನೋಡಿ, ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರುವ ಸಂಖ್ಯೆ ಯಾವುದು ಮಕ್ಕಳೇ? 5 ಮಕ್ಕಳೇ. 5 ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿದೆ. 11 ಬಾರಿ ಪುನರಾವರ್ತನೆ ಆಗಿದೆ ಮಕ್ಕಳೇ, 5. ನಂತರ ಸಿ ಲೆಕ್ಕವನ್ನು ಗಮನಿಸಿ. ಸಮನಾದ ರೀತಿಯಲ್ಲಿ ಪುನರಾವರ್ತಿಸಿರುವ ಸಂಖ್ಯೆಗಳು. ನೋಡಿ ಮಕ್ಕಳೇ, ಸಮನಾದ ರೀತಿಯಲ್ಲಿ ಪುನರಾವರ್ತಿಸಿರುವ ಸಂಖ್ಯೆಗಳು ಯಾವುವು? ನೋಡಿ, ಸಮನಾದ ರೀತಿಯಲ್ಲಿ 7 ಬಂದಿದೆ ಅಲ್ವಾ? 1 ಮತ್ತು 6. ಸಮನಾದ ರೀತಿಯಲ್ಲಿ ಪುನರಾವರ್ತಿಸಿರುವ ಸಂಖ್ಯೆಗಳು 1 ಮತ್ತು 6. ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಈ ಕೆಳಗಿನ ಚಿತ್ರಲೇಖದಲ್ಲಿ 5 ಹಳ್ಳಿಗಳಲ್ಲಿರುವ ಟ್ರ್ಯಾಕ್ಟರ್ಗಳನ್ನು ತೋರಿಸಿದೆ. ಚಿತ್ರಲೇಖವನ್ನು ಗಮನಿಸಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ.
ಒಂದು ಟ್ರ್ಯಾಕ್ಟರ್ ಚಿತ್ರದ ಬೆಲೆ 1. ಎ ಹಳ್ಳಿಯಲ್ಲಿ ಎಷ್ಟು ಟ್ರ್ಯಾಕ್ಟರ್ಗಳಿವೆ?
1, 2, 3, 4, 5, 6. 6 ಟ್ರ್ಯಾಕ್ಟರ್ಗಳಿವೆ. 6. ನಂತರ ಬಿ ಹಳ್ಳಿಯಲ್ಲಿ ಎಷ್ಟು ಟ್ರ್ಯಾಕ್ಟರ್ಗಳಿವೆ ಮಕ್ಕಳೇ? 1, 2, 3, 4, 5. 5 ಟ್ರ್ಯಾಕ್ಟರ್ಗಳಿವೆ. ನಂತರ ಸಿ ಹಳ್ಳಿಯಲ್ಲಿ ಎಷ್ಟು ಟ್ರ್ಯಾಕ್ಟರ್ಗಳಿವೆ ಮಕ್ಕಳೇ? 1, 2, 3, 4, 5, 6, 7, 8. 8 ಟ್ರ್ಯಾಕ್ಟರ್ಗಳಿವೆ. ನಂತರ ಡಿ ಹಳ್ಳಿಯಲ್ಲಿ ಎಷ್ಟು ಟ್ರ್ಯಾಕ್ಟರ್ಗಳಿವೆ ಮಕ್ಕಳೇ? 1, 2, 3. 3 ಟ್ರ್ಯಾಕ್ಟರ್ಗಳಿವೆ. ಈ ಹಳ್ಳಿಯಲ್ಲಿ 1, 2, 3, 4, 5, 6. 6 ಟ್ರ್ಯಾಕ್ಟರ್ಗಳಿವೆ. ಇಲ್ಲಿ ಪ್ರಶ್ನೆ ಏನು ಕೇಳಿದ್ದಾರೆ ಅಂದರೆ, ಚಿತ್ರಲೇಖವನ್ನು ಗಮನಿಸಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ಯಾವ ಹಳ್ಳಿಯಲ್ಲಿ ಅತಿ ಕಡಿಮೆ ಸಂಖ್ಯೆಯ ಟ್ರ್ಯಾಕ್ಟರ್ಗಳಿವೆ? ಡಿ ಹಳ್ಳಿಯಲ್ಲಿ ಅತಿ ಕಡಿಮೆ ಸಂಖ್ಯೆಯ ಟ್ರ್ಯಾಕ್ಟರ್ಗಳಿವೆ. ಇಲ್ಲಿ 3 ಟ್ರ್ಯಾಕ್ಟರ್ಗಳಿವೆ ಮಕ್ಕಳೇ, ಡಿ ಹಳ್ಳಿಯಲ್ಲಿ. ನಂತರ ಬಿ ಲೆಕ್ಕವನ್ನು ಗಮನಿಸಿ. ಯಾವ ಹಳ್ಳಿಯಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಟ್ರ್ಯಾಕ್ಟರ್ಗಳಿವೆ? ನೋಡಿ ಮಕ್ಕಳೇ, ಅತಿ ಹೆಚ್ಚು ಸಂಖ್ಯೆ ಅಂದರೆ 8. ಯಾವ ಹಳ್ಳಿಯಲ್ಲಿ ಮಕ್ಕಳೇ? ಸಿ ಹಳ್ಳಿಯಲ್ಲಿ.
ನಂತರ ಸಿ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಬಿ ಹಳ್ಳಿಗಿಂತ ಸಿ ಹಳ್ಳಿಯಲ್ಲಿ ಎಷ್ಟು ಹೆಚ್ಚು ಟ್ರ್ಯಾಕ್ಟರ್ಗಳಿವೆ? ನೋಡಿ ಮಕ್ಕಳೇ, ಬಿ ಹಳ್ಳಿಗಿಂತ ಸಿ ಹಳ್ಳಿಯಲ್ಲಿ ಎಷ್ಟು ಹೆಚ್ಚು ಟ್ರ್ಯಾಕ್ಟರ್ಗಳಿವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ನೋಡಿ, 8 ಮೈನಸ್ 5 ಮಾಡಬೇಕು ಮಕ್ಕಳೇ. 8ರಲ್ಲಿ 5ನ್ನು ಕಳೆದ್ರೆ 3. ಡಿ ಪ್ರಶ್ನೆಯನ್ನು ಗಮನಿಸಿ. 5 ಹಳ್ಳಿಯಲ್ಲಿರುವ ಒಟ್ಟು ಟ್ರ್ಯಾಕ್ಟರ್ಗಳ ಸಂಖ್ಯೆ ಎಷ್ಟು? ನೋಡಿ ಮಕ್ಕಳೇ, 5 ಹಳ್ಳಿಯಲ್ಲಿರ್ತಕ್ಕಂಥ ಒಟ್ಟು ಟ್ರ್ಯಾಕ್ಟರ್ಗಳ ಸಂಖ್ಯೆಯನ್ನು ಕೇಳಿದರೆ 6 + 5 + 8 + 3 + 6 ಕೂಡಿಸಿ ಮಕ್ಕಳೇ. 6ಕ್ಕೆ 5ನ್ನು ಕೂಡಿದ್ರೆ 11 ಮಕ್ಕಳೇ. 11ಕ್ಕೆ 8ನ್ನು ಕೂಡಿದ್ರೆ 19, 19ಕ್ಕೆ 3ನ್ನು ಕೂಡಿದ್ರೆ 22 ಮಕ್ಕಳೇ. 22ಕ್ಕೆ 6ನ್ನು ಕೂಡಿದ್ರೆ 28. 28 ಟ್ರ್ಯಾಕ್ಟರ್ಗಳು.
ಐದನೇ ಲೆಕ್ಕವನ್ನು ಗಮನಿಸಿ.
ಒಂದು ಶಾಲೆಯಲ್ಲಿರುವ ತರಗತಿವಾರು ಬಾಲಕಿಯರ ಸಂಖ್ಯೆಯನ್ನು ಈ ಕೆಳಗಿನ ಚಿತ್ರನಕ್ಷೆಯಲ್ಲಿ ಕೊಡಲಾಗಿದೆ. ನೋಡಿ ಮಕ್ಕಳೇ, ಇಲ್ಲಿ ಕೋಷ್ಟಕವನ್ನು ಕೊಟ್ಟಿದ್ದಾರೆ, ಇಲ್ಲಿ ತರಗತಿಗಳನ್ನು ಕೊಟ್ಟಿದ್ದಾರೆ, ಇಲ್ಲಿ ಬಾಲಕಿಯರ ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಮಕ್ಕಳೇ.
ಒಂದು ಬಾಲಕಿಯ ಚಿತ್ರಕ್ಕೆ 4 ಬಾಲಕಿಯರು.
ಹಾಗಾದರೆ ನೋಡಿ, ಒಂದನೇ ತರಗತಿಯಲ್ಲಿ 1, 2, 3, 4, 5, 6 ಚಿತ್ರಗಳನ್ನು ಕೊಟ್ಟಿದ್ದಾರೆ. ಒಂದು ಚಿತ್ರಕ್ಕೆ 4 ಬಾಲಕಿಯರು ಅಂದರೆ 6 ಚಿತ್ರಗಳಿಗೆ ಎಷ್ಟಾಗುತ್ತೆ ಮಕ್ಕಳೇ? 6 ನಾಲ್ಕಲೆ 24 ಆಗುತ್ತೆ. 6 × 4 24 ಬಾಲಕಿಯರು, ಹೌದಲ್ವಾ? ನಂತರ ಎರಡನೇ ತರಗತಿಯಲ್ಲಿ ಗಮನಿಸಿ, 1 2 3 4, 4 ನಾಲ್ಕಲೆ 16. ನಂತರ ಇಲ್ಲಿ ಅರ್ಧ ಚಿತ್ರವನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಪೂರ್ತಿ ಚಿತ್ರ ಅಂದರೆ 4 ಮಕ್ಕಳೇ, ಅರ್ಧ ಚಿತ್ರ ಅಂದರೆ 2. ಹಾಗಾದರೆ ಎಷ್ಟಾಗುತ್ತೆ ಇಲ್ಲಿ? 4 ನಾಲ್ಕಲೆ 16, ನಂತರ 16ಕ್ಕೆ 2ನ್ನು ಕೂಡಿದ್ರೆ 18, 18. ನಂತರ ಮೂರನೇ ತರಗತಿಯಲ್ಲಿ ಗಮನಿಸಿ ಮಕ್ಕಳೇ, 1 2 3 4 5 ಚಿತ್ರಗಳನ್ನು ಕೊಟ್ಟಿದ್ದಾರೆ. ಒಂದು ಚಿತ್ರಕ್ಕೆ 4 ಬಾಲಕಿಯರು ಅಂದರೆ 5 ಚಿತ್ರಕ್ಕೆ 5 ನಾಲ್ಕಲೆ 20, 5 × 4 20. ನಂತರ ನಾಲ್ಕನೇ ತರಗತಿ ನೋಡಿ ಮಕ್ಕಳೇ, 1 2 3 ನಂತರ ಅರ್ಧ ಚಿತ್ರವನ್ನು ಕೊಟ್ಟಿದ್ದಾರೆ. ನೋಡಿ, 3 ನಾಲ್ಕಲೆ 12, 12ಕ್ಕೆ 2ನ್ನು ಕೂಡಿದ್ರೆ 14. ನಂತರ ನೋಡಿ, ಐದನೇ ತರಗತಿಯಲ್ಲಿ 2 ಪೂರ್ಣ ಚಿತ್ರವನ್ನು ಕೊಟ್ಟಿದ್ದಾರೆ, ಒಂದು ಅರ್ಧ ಚಿತ್ರವನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಅಂದರೆ 4 2 8, 8ಕ್ಕೆ 2ನ್ನು ಕೂಡಿದ್ರೆ 10.
ನಂತರ 6ನೇ ತರಗತಿಯನ್ನು ಗಮನಿಸಿ ಮಕ್ಕಳೇ. 1, 2, 3, 4, 4 ಸಹ ಪೂರ್ಣ ಚಿತ್ರಗಳಿವೆ. ಅಂದರೆ 4 4 16. 7ನೇ ತರಗತಿಯನ್ನು ಗಮನಿಸಿ ಮಕ್ಕಳೇ, ಇಲ್ಲೂ ಸಹ 3 ಪೂರ್ಣ ಬಾಲಕಿಯ ಚಿತ್ರವನ್ನು ಕೊಟ್ಟಿದ್ದಾರೆ. 3 4 12. ನಂತರ 8ನೇ ತರಗತಿಯಲ್ಲಿ ಗಮನಿಸಿ ಮಕ್ಕಳೇ, ಒಂದು ಪೂರ್ಣ ಬಾಲಕಿಯ ಚಿತ್ರ, ನಂತರ ಅರ್ಧ ಚಿತ್ರವನ್ನು ಕೊಟ್ಟಿದ್ದಾರೆ. 4 4ಕ್ಕೆ 2 ಕೂಡಿದ್ರೆ 6. ಈ ಮೇಲಿನ ಚಿತ್ರ ನಕ್ಷೆಯನ್ನು ಗಮನಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಎ ಪ್ರಶ್ನೆಯನ್ನು ಗಮನಿಸಿ, ಯಾವ ತರಗತಿಯಲ್ಲಿ ಅತಿ ಕಡಿಮೆ ಸಂಖ್ಯೆಯ ಬಾಲಕಿಯರಿದ್ದಾರೆ? ಯಾವ ತರಗತಿಯಲ್ಲಿ ಅತಿ ಕಡಿಮೆ ಸಂಖ್ಯೆಯ ಬಾಲಕಿಯರಿದ್ದಾರೆ ಮಕ್ಕಳೇ? 8ನೇ ತರಗತಿಯಲ್ಲಿ ಮಾತ್ರ ಅತಿ ಕಡಿಮೆ ಸಂಖ್ಯೆಯ ಬಾಲಕಿಯರಿದ್ದಾರೆ ಮಕ್ಕಳೇ. 6 ಜನ ಬಾಲಕಿಯರಿದ್ದಾರೆ. ನೋಡಿ, 8ನೇ ತರಗತಿ ಅಂತ ಬರೆಯಿರಿ. ನಂತರ ಬಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 6ನೇ ತರಗತಿಯಲ್ಲಿರುವ ಬಾಲಕಿಯರ ಸಂಖ್ಯೆಯು 5ನೇ ತರಗತಿಯಲ್ಲಿರುವ ಬಾಲಕಿಯರ ಸಂಖ್ಯೆಗಿಂತ ಕಡಿಮೆಯೇ ಅಂತ ಕೇಳಿದ್ದಾರೆ ಮಕ್ಕಳೇ. 6ನೇ ತರಗತಿಯಲ್ಲಿನ ಬಾಲಕಿಯರ ಸಂಖ್ಯೆ 16,
5ನೇ ತರಗತಿಯಲ್ಲಿನ ಬಾಲಕಿಯರ ಸಂಖ್ಯೆ 10.
16, 10. ಯಾವುದು ಜಾಸ್ತಿ ಮಕ್ಕಳೇ? 16 ವಿದ್ಯಾರ್ಥಿಗಳು ಜಾಸ್ತಿ ಅಲ್ವಾ? ನೋಡಿ, ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 7ನೇ ತರಗತಿಯಲ್ಲಿರುವ ಬಾಲಕಿಯರ ಸಂಖ್ಯೆ ಎಷ್ಟು? 12 ಬಾಲಕಿಯರು. ನೋಡಿ, 12 ಜನ ಇದ್ದಾರಲ್ವಾ? 6ನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಒಂದು ಅಂಗಡಿಯಲ್ಲಿ ಒಂದು ವಾರದ ವಿದ್ಯುತ್ ದೀಪಗಳ ಮಾರಾಟವನ್ನು ಈ ಕೋಷ್ಟಕದಲ್ಲಿ ಕೊಡಲಾಗಿದೆ. ನೋಡಿ ಮಕ್ಕಳೇ, ಇಲ್ಲಿ ದಿನಗಳನ್ನ ಕೊಟ್ಟಿದ್ದಾರೆ, ಇಲ್ಲಿ ಮಾರಾಟ ಮಾಡಿದ ವಿದ್ಯುತ್ ಬಲ್ಬ್ಗಳ ಸಂಖ್ಯೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಚಿತ್ರದ ಬಲ್ಬ್ಗೆ 2 ಬಲ್ಬ್ಗಳು ಮಕ್ಕಳೇ. ಹಾಗಾದ್ರೆ ನೋಡಿ ಗಮನಿಸಿ, ಸೋಮವಾರ ಎಷ್ಟು ಬಲ್ಬ್ಗಳು ಮಾರಾಟವಾಗಿವೆ ಅಂತ ಗಮನಿಸಿ. ಸೋಮವಾರ 1, 2, 3, 4, 5, 6 ಬಲ್ಬ್ಗಳ ಚಿತ್ರವನ್ನ ಕೊಟ್ಟಿದ್ದಾರೆ. ಒಂದು ಬಲ್ಬ್ಗೆ 2 ಬಲ್ಬ್ಗಳಾದ್ರೆ 6 ಚಿತ್ರಗಳಿಗೆ ಎಷ್ಟಾಗುತ್ತೆ ಮಕ್ಕಳೇ? 6 2 12, 6 8 2, 6 2 12 ಆಗುತ್ತೆ. ನಂತರ ಮಂಗಳವಾರ ಗಮನಿಸಿ, 1 2 3 4 5 6 7 8, 8 ಬಲ್ಬ್ಗಳಿವೆ ಮಕ್ಕಳೇ. ಹಾಗಾದ್ರೆ ಒಂದು ಬಲ್ಬ್ಗೆ 2 ಬಲ್ಬ್ಗಳು ಅಂದ್ರೆ 8 ಬಲ್ಬ್ಗಳಿಗೆ ಎಷ್ಟಾಗುತ್ತೆ ಮಕ್ಕಳೇ? 8 2 16. ನಂತರ ಬುಧವಾರ ನೋಡಿ, 1 2 3 4 ಬಲ್ಬ್ಗಳ ಚಿತ್ರವನ್ನು ಕೊಟ್ಟಿದ್ದಾರೆ. 4 2 8. ನಂತರ ಗುರುವಾರ ನೋಡಿ ಮಕ್ಕಳೇ, 1 2 3 4 5, 5 8 2, 5 2 10. ಶುಕ್ರವಾರ ಗಮನಿಸಿ ಮಕ್ಕಳೇ, 1 2 3 4 5 6 7, 7 ಇಂಟು 2, ಏಳೆರಡಲೆ 14. ನಂತರ ಶನಿವಾರ ನೋಡಿ, 1 2 3 4, 4 ಇಂಟು 2, ನಾಲ್ಕೆರಡಲೆ 8. ಭಾನುವಾರ ಗಮನಿಸಿ, 1 2 3 4 5 6 7 8 9, 9 ಇಂಟು 2, ಒಂಬತ್ತೆರಡಲೆ 18. ನಂತರ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ, ಚಿತ್ರನಕ್ಷೆಯನ್ನು ಗಮನಿಸಿ ಈ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಶುಕ್ರವಾರ ಮಾರಿದ ಬಲ್ಬ್ಗಳ ಸಂಖ್ಯೆ ಎಷ್ಟು? ನೋಡಿ ಮಕ್ಕಳೇ, ಶುಕ್ರವಾರ ಮಾರಿದ ಬಲ್ಬ್ಗಳ ಸಂಖ್ಯೆ ಎಷ್ಟು? 14 ಬಲ್ಬ್ಗಳು. ನಂತರ ಬಿ ಪ್ರಶ್ನೆಯನ್ನು ಗಮನಿಸಿ, ಯಾವ ದಿನದಂದು ಅತಿ ಹೆಚ್ಚು ಬಲ್ಬ್ಗಳು ಮಾರಾಟವಾಗಿವೆ? ಯಾವ ದಿನದಂದು ಅತಿ ಹೆಚ್ಚು ಬಲ್ಬ್ಗಳು ಮಾರಾಟವಾಗಿವೆ ಮಕ್ಕಳೇ ಗಮನಿಸಿ. ಈ ಕೋಷ್ಟಕವನ್ನು ಗಮನಿಸಿದಾಗ ನಮ್ಗೆ ಗೊತ್ತಾಗುತ್ತೆ ಅಲ್ವಾ, ಭಾನುವಾರದಂತೂ ಹೆಚ್ಚಿನ ಬಲ್ಬ್ಗಳು ಮಾರಾಟವಾಗಿವೆ. ಅಂದರೆ ಇಲ್ಲಿ 18 ಬಲ್ಬ್ಗಳು ಮಾರಾಟವಾಗಿವೆ ಅಲ್ವಾ, ಹಾಗಾಗಿ ಭಾನುವಾರ. ಸಿ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ, ಯಾವ ದಿನಗಳಲ್ಲಿ ಸಮಾನ ಸಂಖ್ಯೆಯ ಬಲ್ಬ್ಗಳು ಮಾರಾಟವಾಗಿವೆ? ನೋಡಿ, ಸಮಾನ ಸಂಖ್ಯೆಯಲ್ಲಿ ಎಲ್ಲಿ ಬಂದಿವೆ ಮಕ್ಕಳೇ? ಇಲ್ಲಿ 8, ಇಲ್ಲೂ ಸಹ 8 ಮಾರಾಟವಾಗಿವೆ. ಅಂದರೆ ಯಾವ ವಾರ ಮಕ್ಕಳೇ? ಬುಧವಾರ ಮತ್ತು ಶನಿವಾರ. ಬುಧವಾರ ಮತ್ತು ಶನಿವಾರ. ನಂತರ ಡಿ ಪ್ರಶ್ನೆಯನ್ನು ಗಮನಿಸಿ, ಯಾವ ದಿನಗಳಲ್ಲಿ ಕನಿಷ್ಠ ಸಂಖ್ಯೆಯ ಬಲ್ಬ್ಗಳು ಮಾರಾಟವಾಗಿವೆ? ನೋಡಿ, ಬುಧವಾರನೂ ಸಹ 8 ಬಲ್ಬ್ಗಳು ಮಾರಾಟವಾಗಿವೆ, ಶನಿವಾರನೂ ಸಹ 8 ಬಲ್ಬ್ಗಳು ಮಾರಾಟವಾಗಿವೆ. ಬುಧವಾರ ಮತ್ತು ಶನಿವಾರ ಕಡಿಮೆ ಸಂಖ್ಯೆಯ ಬಲ್ಬ್ಗಳು ಮಾರಾಟವಾಗಿವೆ. ಬುಧವಾರ ಮತ್ತು ಶನಿವಾರ. ನಂತರ ಈ ಪ್ರಶ್ನೆಯನ್ನು ಗಮನಿಸಿ, ಒಂದು ರಟ್ಟಿನ ಪೆಟ್ಟಿಗೆಯಲ್ಲಿ 9 ಬಲ್ಬ್ಗಳು ಹಿಡಿಸಬಹುದಾದರೆ ಕೋಷ್ಟಕದಲ್ಲಿರುವ ಒಟ್ಟು ಬಲ್ಬ್ಗಳನ್ನು ತುಂಬಲು ಎಷ್ಟು ರಟ್ಟಿನ ಪೆಟ್ಟಿಗೆಗಳು ಅವಶ್ಯಕ? ಅಂದರೆ ಇವುಗಳನ್ನು ಕೂಡಿದಾಗ 86 ಬಲ್ಬ್ಗಳಾಗ್ತವೆ ಮಕ್ಕಳೇ. 86. 86ನ ನಾವು 9ರಿಂದ ಭಾಗಿಸ್ಬೇಕಾಗುತ್ತೆ, ಯಾಕೆಂದ್ರೆ ಒಂದು ರಟ್ಟಿನ ಪೆಟ್ಟಿಗೆಯು 9 ಬಲ್ಬ್ಗಳನ್ನು ಹಿಡಿಸುತ್ತೆ ಅಲ್ವಾ, ಹಾಗಾಗಿ 86ನ ನಾವು 9ರಿಂದ ಭಾಗಿಸ್ಬೇಕಾಗುತ್ತೆ. ನೋಡಿ, 86ನ 9ರಿಂದ ಭಾಗಿಸಿ ಒಂಬತ್ತೊಂಬತ್ತಲೆ 81. ನೋಡಿ ಮಕ್ಕಳೇ, 6ರಲ್ಲಿ 1 ಕಳೆದ್ರೆ 5. ಒಂದು ರಟ್ಟಿನ ಪೆಟ್ಟಿಗೆಯಲ್ಲಿ 9 ಬಲ್ಬ್ಗಳನ್ನು ಇಟ್ಟರೆ 9 9 ಬಲ್ಬ್ಗಳನ್ನು ಇಡಲು 9 ಪೆಟ್ಟಿಗೆಗಳು ಬೇಕಾಗ್ತವೆ. ನಂತರ ಇನ್ನು 5 ಬಲ್ಬ್ಗಳು ಉಳಿತವೆ ಮಕ್ಕಳೇ. ಆ 5 ಬಲ್ಬ್ಗಳನ್ನು ಇಡಲು ಇನ್ನೊಂದು ಪೆಟ್ಟಿಗೆನ ನಾವು ತೆಗೆದುಕೊಳ್ಬೇಕಾಗುತ್ತೆ. ಹಾಗಾದರೆ 9 ನಂತರ ಈ 5 ಬಲ್ಬ್ಗಳನ್ನು ಇಡೋದಕ್ಕೆ ಇನ್ನೊಂದು ಪೆಟ್ಟಿಗೆಯನ್ನು ನಾವು ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ 10 ಪೆಟ್ಟಿಗೆಗಳು ಅವಶ್ಯಕ ಮಕ್ಕಳೇ. 10 ಪೆಟ್ಟಿಗೆಗಳು ಅವಶ್ಯಕ. ಅರ್ಥ ಆಯ್ತಲ್ವಾ ಮಕ್ಕಳೇ?